ನಮಸ್ಕಾರ ಸ್ನೇಹಿತರೆ, ಬೈದುಕೊಂಡು ದೂಷಿಸಿಕೊಂಡು ಕಾಲ ಕಳೆಯೋದ್ರಲ್ಲಿ ಅದೇನೋ ಸುಖ ಅಲ್ವಾ? ವಿದ್ಯೆ ಇರುವವರು ವಿದ್ಯೆ ಇಲ್ಲದವರಿಗೆ ಅವಿದ್ಯಾವಂತರು ಅಂತ ಬೈಯೋದು, ಅವಿದ್ಯಾವಂತರು ವಿದ್ಯೆ ಕಲಿತವರು ಏನು ಮಾಡ್ತಾ ಇಲ್ಲ ಅಂತ ಬೈಯೋದು, ಹಣ ಇರುವವರು ಸಮಾಜ ಹಾಳಾಗಿರುವುದು ಬಡವರಿಂದ ಅಂತ ಬೈಯೋದು, ಬಡವರು ದುಡ್ಡಿರುವವರು ಏನು ಮಾಡ್ತಾ ಇದ್ದಾರೆ ಅಂತ ಬೈಯೋದು, ಸಿಸ್ಟಮಲ್ಲಿ ಇರುವವರು ಜನ ಸರಿ ಇಲ್ಲ ಅಂತ ಬೈಯೋದು, ಜನರು ಸಿಸ್ಟಮ್ ಸರಿ ಇಲ್ಲ ಅಂತ ಬೈಯೋದು. ಈ ಬೈಯೋದನ್ನು ಬಿಟ್ಟು ಪರಿಹಾರದ ದಾರಿ ಹುಡುಕುವ ಸ್ವಲ್ಪ ಸಣ್ಣ ಪ್ರಯತ್ನ ಮಾಡಿದರೆ ಇರೋದ್ರನ್ನು ಸರಿಯಾಗಿ ಉಪಯೋಗಿಸಿಕೊಂಡು ಎಲ್ಲವನ್ನೂ ಸರಿ ಮಾಡಬಹುದು. ಆದರೆ ಹೀಗೆ ಆಲೋಚನೆ ಮಾಡಲಿಕ್ಕೆ ಬೈದುಕೊಂಡು ದೂಷಿಸಿಕೊಂಡು ಕಾಲ ಕಳೀತಿರುವ ನಮ್ಮ ಮನಸ್ಸು ಅವಕಾಶ ಕೊಡ್ತಾ ಇದೆಯಾ? ಸ್ವಲ್ಪ ಬದಲಾವಣೆ ಕಡೆ ಮನಸ್ಸು ಮಾಡಿ. ನಿಮಗೆ ಇದು ಸತ್ಯ ಅನಿಸಿದರೆ ನೀವು ಪರಿಹಾರದಿಂದ ದೂರ ಇಲ್ಲ. ಯಾಕಂದರೆ ನಾವು ಸರಿಯಾದ ದಾರಿಯಲ್ಲಿ ನಡೆದಾಗ ಅಲ್ಲಿ ನಮ್ಮಲ್ಲಿ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಆ ಪ್ರಶ್ನೆಗಳಿಗೆ ಉತ್ತರ ಹುಡುಕಿದಾಗ ತನ್ನಿಂದ ತಾನೇ ಪರಿಹಾರ ಆಗುತ್ತೆ. ಹಾಗೆ ಅನಿಸ್ತಾ ಇಲ್ವಾ? ಮನುಷ್ಯರಾಗಿ ನಾವು ಬದುಕುವಾಗ ನಮಗಿರುವುದು ಕೆಲವೇ ವರ್ಷ ಬದುಕಲಿಕ್ಕೆ. ಆ ಅಷ್ಟು ವರ್ಷಗಳನ್ನು ಬೈದುಕೊಂಡು ದೂಷಿಸಿಕೊಂಡು ಸಣ್ಣ ಸುಖ ಪಡೆದುಕೊಂಡು ಖುಷಿಯಾಗಿರೋಣ. ಅದು ಬೇಡ ಅನಿಸಿದ್ರೆ ಸರಿ ಮಾಡುವ ಪ್ರಯತ್ನ ಮಾಡೋಣ. ಏನಂತೀರಿ?